ಅಯ್ಯೇ, ಎಂತ ಹೇಸ್ಕಿ ಹೊಲ್ಸಿಲು ಯಬ್ಯಾ. ಕಣ್ಣಾಗೆ ಕಾಡ್ಕೆ ಹಾರ್ಸೋಳವಳ ಹೆರಿ ಅಕ್ಕನ್ ಚಾಳಿ ಮನೆ ಮಂದಿಗೆಲ್ಲ ಅಂದಂಗೆ ಹೇಳ್ದಂಗೆ ನಾನು ಅವಳ ಮನೆ ಹತ್ರ ಹೋಯ್ ಮೀನ್ ಹಡ್ಗಿಳಿಸ್ತಂತೆ. ಅತ್ತಿಂದ ಅಕ್ಕ ನಾನು ಮಾತಾಡು ಕಾಡ್ದಂಗೆ ಮಾಡದ್ದ, ನಾ ಮಾತಾಡು ಸೊಡ್ಡ ತಿರ್ಸಿದ್ದೆ ಸೈ. ತಂಗಿ ತಿನ್ವನ್ ಪಾಲ್ ಮೀನ್ ಮಂಗು ಮೈಕು ಮಾಡುದೇ. ಅಲ್ಲ, ಈಗ ಕಣ್ ಮೀನ್ ಕಣ್ಗೊಳಗಿನಾಗ ಮಾಯ ಐತಲ್ಲ ಮರೇತಿ ಅಂತೆ. ಅಯ್ಯೋ ರಾಧಕ್ಕ, ಒಂದ್ ಮಾಡ್ಬೇಕಿತ್ತು, ಅದು ಹೊತ್ಕೊಂಡೋಯ್ತ ಕಾಂತ. ನಾನು ನಿನ್ನೆ ನಿನ್ನ ಹತ್ರ 100 ರೂಪಾಯಿ ಕೊಟ್ಟು ಮೀನ್ ತಕೊಂಡಲ್ಲ, ಅದು ಜರಿ ಗೂಡೆ ಹೊತ್ಕೊಂಡೋಯ್ತೆ ಅಂದಳಿ ಹಲ್ಕಿಸಿತಾಳೆ. ಅಲ್ಲ, ಇದೆಲ್ಲ ನಂಬು ಮಾತೆ? ಕೊಡ್ಕೊಯ್ಕ್ ಸುಣ್ಣು ಹಾಕೊಳ್ಳ ಅವಳಲ್ಲ, ಇನ್ ಮಾಡ್ಬೇಕಿಗೆ ಜರಿಗೂಡೆ ಮೀನ್ ತಕೊಂಡೋಕೆ ಬಿಟ್ಟೇ ಬಿಡು. ಅಲ್ಲ, ಎಂತ ಹರ್ಮೈಕು, ಎಂತ ಕಣ್ ಬಂಗಾಳಿ ಅಕ್ಕ. ಯಾಕೋ ಇಲ್ಲಿ ಕೂಕ ಮಾತಾಡ್ರೆ ಗೋಡಿಗೆಲ್ಲ ಕೆಮ್ಮಿ ಹೋಯ್ ಸುಟ್ಕೊಟ್ಟು ಸುಟ್ಕೊಟ್ಟು. ಅಲ್ಲೊಂದ್ ನಾಲ್ಕು ಮನಿ ಇತ್ತ, ಮೀನ್ ಮಾರಿ ಬೇ ಮನಿಗೋತೆ. ಮೀನ್ ಬೇಕೆ? ಮೀನ್, ಮೀನ್, ಮೀನ, ಬಂಗಡಿ, ಬೈಗಿ, ಉತ್ತಳಿ, ಹಟ್ಟಿ ಜಗ್ ಎಲ್ಲ ಇತ್ತೆ. ಮೀನ್ ಬೇಕೆ? ಮೀನ್, ಮೀನ, ನಂಗ ಹಟ್ಟಿ ಜಗ್ಗ ಎಲ್ಲ ಇತ್ತೆ. ಅಯ್ಯ ಗೌರಿಯ, ಮೀನ್ ಬೇಕೆ? ಎಂತ ಮೀನ್ ಹ್ಯಾಂಗಿತ್ ಕೇಳ್ತೀಯ? ಇವತ್ತಿನ ಮೀನಾರು ಹಸಿ ಹಸಿ ಮಿಡ್ಕತ್ತ. ನಂಗಿನ ಮೀನ್ ಅಳ್ಗೆ ಹಾಕಿ ಪದಾರ್ಥ ಮಾಡಿ ಬಂಗಡಿ ಮೀನ್ ಹೊಂಚಾಕಿ ಹೊಡ್ದ್ರಂತೂ ಬಟ್ಲೆಗೆ ಇಟ್ಕೊಳ್ ಬರ್ಕ ಉಣ್ಕ, ಕೈಯಾಗಿದ್ದ ಪದಾರ್ಥ ನೆಕ್ಕ ತಿನ್ಕ. ಇವತ್ತಿನ ಮೀನ ಹಾಂಗಿತ್ತ. ಅಲ್ಲ, ಇನ್ನೊಂದ್ ಇವತ್ತಿನ ಮೀನಿಂದ ಮಂಡಿ ಅಂತೂ ಒಯ್ಕ ಜೈಕ ನುಂಗಕ್ಕೆ ಹಂಗಿತ್ ಮೀನ್. ಯಾವ ಹಾಕುದ್ ಮೀನ? ಎರಡು ಪಾಲ್ ಮೀನಿಗೆ 100 ರೂಪಾಯಿ. ಯಾವ ಮೀನ್ ಹಾಕುದು? ಹಾ, ನೀನಾರು ಜನ ಹೊಡಿಲೆ, ನಾಲ್ಕು ಪಾಲ್ ಮೀನ 100 ರೂಪಾಯಿ ಕೊಡ್ಕ. ನಾನು ಆ ಕಳ್ಳಿನ ದೋಣೆಗೆ ಗೊಂಗೊಳ್ಳಿಗೋಯ್ ಗೊಂಗೊಳ್ಳಿ ಬೋಟ್ ಬಪ್ರೊಳಿ ಕಾದ ಒಂದ್ ಹಡ್ಗಿ ಮೀನಿಗೆ 2000 ರೂಪಾಯಿ, 3000 ರೂಪಾಯಿ ಕೊಟ್ಟು ತಂದದ್ ಕಾರು, ಒಂದ್ ಬೆಲಿ ಬ್ಯಾಡ್ದೆ. ಈಗ ನಿಂಗೆ ಮೀನ್ ಬೇಕಾ ಬ್ಯಾಡ್ದಾ? ಬ್ಯಾಡ್ದಾ? ಐ. ಒಳ್ಳೆಗಳಿಗೂ ಹಿಂಗೆ ಅಡ್ಡ ದುಡ್ಡಿ ಮೀನ್ ಕೇಂಬುದು. ನಾನು ನನ್ನ ಮಕ್ಕಳಿಗೆ ನಾಲ್ಕಕ್ಷರ ಶಾಲೆ ಕಲ್ಸ್ಕಂದಳಿ ಇಷ್ಟು ಕಷ್ಟಪಡುದು. ಮೀನ್ ಮಾರೋರ್ ಕಷ್ಟ ಯಾರಿಗೆ ಹೇಳುದೆ? ನಾವು ಬಿಸಿಲು ಬೆಂಕಿಯಾಗೆ, ನಾವು ಮಳಿ ಗಾಳಿಗೆ ಮೀನ್ ಹಡ್ಗಿ ಹೊತ್ಕೊಂಡು ಮರುಬತ್ತ. ಪಡುವಾಯಿನ ಬದಿಗೆ, ಮೂಡಾಯಿನ ಬದಿಗೆ, ತೆಂಕಾಯಿನ ಬದಿಗೆ, ಬಡಾಯಿನ ಬದಿಗೆ ತಿರ್ಗಿ ತಿರ್ಗಿ ಸಾಕಾತ್ತ. ನಾವು ಪಟ್ಟ ಕಷ್ಟಕ್ಕೆ, ನಾವು ಸುರ್ಸು ಬೆಗ್ರಿಗೆ ಒಂದೊಳ್ಳೆ ಬ್ಯಾಲಿ ನೀವು ಕೊಡಿ. ದಮ್ಮಯ್ಯ ಧಕ್ಕಯ್ಯ, ದಮ್ಮಯ್ಯ ಧಕ್ಕಯ್ಯ. ಇವತ್ತು ಆಸಡಿ ಹಬ್ಬ ಮಾಡ್ಕಂದಳಿ ಬೆಳಗ್ಗೆ ಮುಚ್ಚಿ ಬೇಗ ಎದ್ದ ಇಡ್ಲಿ ಕೋಳಿ ಪದಾರ್ಥ ಮಾಡಿ ಬೆಚ್ಚಿಗೆ ಬೈಂದೆ. ಈಗ ಹೋಯ್ ಬೂತಕ್ ಮೀಸಲಿಡ್ ಬತ್ತೆ ಅಕ್ಕ.